ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಜೊತೆಗೆ ಅಂದರೆ ಒಂದು ಟಿಪ್ಸ್ ಇತ್ತು ಹೇಳೋದು. ಆ ಟಿಪ್ಸ್ ಜೊತೆ ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನಾನು, ಅದಕ್ಕೆ ತುಂಬ ಚೆನ್ನಾಗಿ ರೀಚ್ ಆಗಿದೆ ಆ ವಿಡಿಯೋ, ತುಂಬ ಚೆನ್ನಾಗಿ ವ್ಯೂಸ್ ಎಲ್ಲ ಬಂದಿದೆ. ಅದ್ರ ಜೊತೆ ಕಮೆಂಟ್ಸು ಕೂಡ ತುಂಬ ಬಂದಿದ್ದಾವೆ. ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ ವಿಡಿಯೋ ಎಂಡಲ್ಲಿ. ಮೊದಲನೇದಾಗಿ ನಮ್ಮ ವೀವರ್ಸು ಕೇಳ್ತಾಯಿದ್ರು, ಫೌಂಡೇಶನ್ ಬೂದಿ ಬೂದಿ ಆಗುತ್ತೆ, ಪ್ಯಾಚೆ ಪ್ಯಾಚೆ ಆಗುತ್ತೆ ಫೌಂಡೇಶನ್ ಅಪ್ಲೈ ಮಾಡಿದರೆ, ಯಾವ ರೀತಿ ಯೂಸ್ ಮಾಡೋದು ಮತ್ತು ಫೌಂಡೇಶನ್ನ ಯಾವ ರೀತಿ ಸೆಲೆಕ್ಟ್ ಮಾಡೋದು ಅಂತ ಕೇಳ್ತಾಯಿದ್ರು. ಅವ್ರಿಗೋಸ್ಕರ ಫೌಂಡೇಶನ್ನ ಯಾವ ರೀತಿ ಅಪ್ಲೈ ಮಾಡಬೇಕು ಮತ್ತು ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅಂತ ಆಲ್ರೆಡಿ ನಾನೊಂದು ವೀಡಿಯೋ ಮಾಡಿದ್ದೀನಿ. ಬಟ್ ಪದೇ ಪದೇ ಕೇಳ್ತಾಯಿದ್ರು. ಹಾಗಾಗಿ ಅವ್ರಿಗೋಸ್ಕರ ಫೌಂಡೇಶನ್ನ ಯಾವ ರೀತಿ ಅಪ್ಲೈ ಮಾಡಿದರೆ ಮತ್ತು ಯಾವ ರೀತಿ ಯೂಸ್ ಮಾಡಿದರೆ ಬೂದಿ ಬೂದಿ ಥರ ಕಾಣಲ್ಲ ಫೇಸು, ಡ್ರೈ ಡ್ರೈ ಥರ ಕಾಣಲ್ಲ ಫೌಂಡೇಶನ್ ಅಪ್ಲೈ ಮಾಡಿಂದ ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಲವಾರು ಬ್ರ್ಯಾಂಡ್ಗಳ ಫೌಂಡೇಶನ್ ಸಿಗುತ್ತೆ ಅಲ್ವಾ, ಒಂದೇ ಅಂತಲ್ಲ, ನಿಮಗೆ ಎಷ್ಟು ಸಾಕಷ್ಟು ಬ್ರ್ಯಾಂಡ್ಗಳಲ್ಲಿ ಫೌಂಡೇಶನ್ಸ್ ಸಿಗುತ್ತೆ. ನೀವು ಯಾವುದೇ ಫೌಂಡೇಶನ್ ಅಪ್ಲೈ ಮಾಡುವ ಮುನ್ನ ಮಾಯಿಶ್ಚರೈಸರ್ ಅಪ್ಲೈ ಮಾಡಿದರೆ ಮಾತ್ರ ಫೌಂಡೇಶನ್ನು ನೀಟಾಗಿ ಫಿಕ್ಸ್ ಆಗುತ್ತೆ ನಮ್ಮ ಫೇಸಿಗೆ. ಮಾಯಿಶ್ಚರೈಸರ್ ಅಪ್ಲೈ ಮಾಡಲಿಲ್ಲ ಅಂತ ಹೇಳಿದರೆ ಫೌಂಡೇಶನ್ನು ಪ್ಯಾಚೆ ಪ್ಯಾಚೆ ಮತ್ತು ಬೂದಿ ಥರ ಕಾಣುತ್ತೆ. ಹಾಗಾಗಿ ಫೌಂಡೇಶನ್ ಅಪ್ಲೈ ಮಾಡುವ ಮುನ್ನ ಮಾಯಿಶ್ಚರೈಸರ್ನ ಅಪ್ಲೈ ಮಾಡಿ. ಹಾಗಾದರೆ ನಿಮ್ಮ ಫೌಂಡೇಶನ್ನು ಫರ್ಫೆಕ್ಟಾಗಿ ನಮ್ಮ ಫೇಸ್ಗೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಮಾಯಿಶ್ಚರೈಸರ್ ಅಪ್ಲೈ ಮಾಡ್ದೇ ನಾವು ಡೈರೆಕ್ಟಾಗಿ ಫೌಂಡೇಶನ್ ಅಪ್ಲೈ ಮಾಡಿದ್ವಿ ಅಂತ ಹೇಳಿದರೆ ಫುಲ್ ಡ್ರೈ ಡ್ರೈ ಆಗುತ್ತೆ, ನಮ್ಮ ಸ್ಕಿನ್ ಇನ್ನೂ ಡ್ರೈ ಕಾಣುತ್ತೆ. ಆಮೇಲೆ ಫೌಂಡೇಶನ್ ಬೂದಿ ಬೂದಿ ಥರ ಪ್ಯಾಚೆ ಪ್ಯಾಚೆ ಥರ ಕಾಣುತ್ತೆ. ಹಾಗಾಗಿ ಮಾಯಿಶ್ಚರೈಸರ್ ಅಪ್ಲೈ ಮಾಡಿದೆ ಫೌಂಡೇಶನ್ನ ಅಪ್ಲೈ ಮಾಡಬೇಕು. ಇಲ್ಲ ನಮ್ಮದು dry skin ಇದೆ, ಫುಲ್ಲು ಡ್ರೈ ಇದೆ, ಮಾಯಿಶ್ಚರೈಸರ್ ಅಪ್ಲೈ ಮಾಡಿನೂ ಕೂಡ ನಮ್ಮದು ಫೌಂಡೇಶನ್ನು ನೀಟಾಗಿ ಫಿಕ್ಸ್ ಆಗೋಲ್ಲ ನಮ್ಮ ಸ್ಕಿನ್ನಿಗೆ ಅಂತ ಹೇಳಿದರೆ ನೀವು CTM ಮಾಡಲೇಬೇಕಾಗುತ್ತೆ. CTM ಮಾಡಿ ಫೌಂಡೇಶನ್ನ ಅಪ್ಲೈ ಮಾಡಿ. ಹಾಗಾದರೆ ಫುಲ್ ಪರ್ಫೆಕ್ಟಾಗಿ ನೀಟಾಗಿ ನಮ್ಮ ಸ್ಕಿನ್ನಿಗೆ ಫೌಂಡೇಶನ್ನು ಸ್ಪ್ರೆಡ್ ಆಗುತ್ತೆ, ನೀಟಾಗಿ ಅಪ್ಲೈ ಆಗುತ್ತೆ. ಓಕೆನಾ? ಇನ್ನು oily skin ಇರೋರು ಮಾಯಿಶ್ಚರೈಸರ್ ಸ್ಕಿಪ್ ಮಾಡಿದ್ರು ಕೂಡ ನಡೆಯುತ್ತೆ, ಹಾಗೆ ಫೌಂಡೇಶನ್ನ ಅಪ್ಲೈ ಮಾಡ್ಬೋದು. ನೋಡಿದ್ರಲ್ವ, ಇದೊಂದು ಟಿಪ್ಸ್ ನಾನು ಹೇಳೋದಿತ್ತು, ಫೌಂಡೇಶನ್ ಯಾವ ರೀತಿ ಯೂಸ್ ಮಾಡಬೇಕು ಅಂತ. ಅಂದರೆ ನಾರ್ಮಲ್ ಡೇಸಲ್ಲಿ ಸಿಂಪಲ್ ಮೇಕಪ್ಪಿಗೆ ಫೌಂಡೇಶನ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಕೇಳ್ತಾ ಇದ್ರು, ಬೂದಿ ಬೂದಿ ಆಗದೆ ಇರೋ ಥರ ಯಾವ ರೀತಿ ಯೂಸ್ ಮಾಡೋದು ಅಂತ. ಅವ್ರಿಗೋಸ್ಕರ ಈ ಟಿಪ್ಸ್ನ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತ ಹೇಳಿದರೆ, ನಾನೀಗ ಒಂದು 4 ದಿನದಿಂದ ಒಂದು ಮೆಹಂದಿ ಪೌಡ್ರದ್ದು ವೀಡಿಯೋ ಮಾಡಿ ಹಾಕಿದ್ದೆ. ಅದಕ್ಕೆ ಹಲವಾರು ಕಮೆಂಟ್ಸ್ ಬಂದಿದೆ, ಒಂದೇ ಸಲಕ್ಕೆ ರಿಸಲ್ಟ್ ಬರೋದಿಲ್ಲ ಅಂತಲೂ ಹೇಳಿದ್ದೀನಿ ಅಲ್ವಾ. ನಿಮಗೆ ಶೈನಿಂಗ್ ಹೇರ್ಸು ಮತ್ತು ಬರ್ಗಂಡಿ ಕಲರು, ಅಂದರೆ ಶೈನಿಂಗ್ ಹೇರ್ಸು ಮತ್ತು ಬರ್ಗಂಡಿ ಕಲರ್ ಬೇಕು ಅಂತ ಹೇಳಿದರೆ ಇಮಿಡಿಯೇಟ್ ರಿಸಲ್ಟ್ ಸಿಗುತ್ತೆ. ನಿಮಗೆ ಹೇರ್ಸ್ ಬ್ಲ್ಯಾಕ್ ಆಗಬೇಕು ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಹೋದ್ರಿ ಅಂತ ಹೇಳಿದರೆ ನಿಮಗೆ ರಿಸಲ್ಟ್ ಖಂಡಿತವಾಗ್ಲೂ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ ಹೇರ್ಸು, ನಿಮಗೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ ಅಂತ ಆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಎನಿವೇ, thank you ಎಲ್ರಿಗೂ, ಕಮೆಂಟ್ ಮಾಡಿದವ್ರಿಗೂ ಕೂಡ thank you so much. ನಮ್ಮ ವೀಡಿಯೋಸ್ ಯಾರ್ಯಾರು ನೋಡಿದ್ದೀರಾ ಮತ್ತು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ thank you so much. Okay, ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Bye everyone.